ನೋಡು, ಅಲ್ಲೊಂದೈತೆ ನೋಡು ಹುಳ, ಅಲ್ಲೊಂದೈತೆ ನೋಡು ಹುಳ,
ಇಲ್ಲ ಇಲ್ಲ
ಅಲ್ಲೊಂದೈತೆ ನೋಡು, ಅಲ್ಲೊಂದೈತೆ ನೋಡು ಹುಳ, ಅಲ್ಲೊಂದೈತೆ ನೋಡು, ಅಲ್ಲೊಂದೈತೆ ನೋಡು ಹುಳ.
ಇಲ್ಲ. ಅವಳನಾ?
ಫ್ಯೂಚರಾಗ ಯಾರು
ಅದ ಹುಳ.
ಅದ?
ಅವಳನಾ?
ಫ್ಯೂಚರಾಗ ಯಾರು
ಅದ ಹುಳ.
ಅದ?
ಹಾಂ.
ಆಚೆ ಯಾರು ಓಡಾಡ್ತಾರ ಥರ ಸೌಂಡ್ ಬರ್ತೈತೆ ಅನ್ಕ.
ಇಲ್ಲ
ಆಚೆ ಯಾರು ಓಡಾಡ್ತಾರ ಥರ ಸೌಂಡ್ ಬರ್ತೈತೆ ಅನ್ಕ.
ಇಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗುರುಗಳೇ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ಏನು ವಿಡಿಯೋ ಮಾಡ್ತೀನಿ ಅಂದರೆ, ಎರಡು ಸ್ಪ್ರೈಟ್ ತೊಗೊಂಬಂದಿದ್ದೀನಿ. ಎರಡು ಸ್ಪ್ರೈಟ್ ಅಲ್ಲ, ಒಂದೇ ಸ್ಪ್ರೈಟ್ ತೊಗೊಂಬಂದಿದ್ದು ಬಾಟ್ಲು. ಎರಡು ಗ್ಲಾಸಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ಗ್ಲೂಕೋಸ್ ಇತ್ತು ನಮ್ಮ ಮನೇಲಿ, ಅದನ್ನ ಏನು ಮಾಡಿದ್ದೀನಿ ಅಂದರೆ ಒಂದು ಪೇಪರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ, ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನು ಯಾವ್ದನ ಒಂದರಲ್ಲಿ ಸ್ಪ್ರೈಟ್ನ ಒಳಗಡೆ ಮಿಕ್ಸ್ ಮಾಡಿಬಿಟ್ಟು ಶ್ವೇತಾಗೆ ಕುಡಿಸ್ಬೇಕು. ಆದ್ರೆ ಶ್ವೇತಾ ಏನು ಅನ್ಕೊಂತಾಳೆ, ಇದನ್ನ ಕುಡಿತಾಳೋ ಇಲ್ವಾ ಚೆಕ್ ಮಾಡಬೇಕು. ಅವಳೇನ ಮೆಡಿಸನ್ ಅನ್ಕೊಂತಾಳೋ, ಇಲ್ಲ ವಿಷ ಅನ್ಕೊಂತಾಳೋ, ಇಲ್ಲ ಏನಾರ ಲೂಸ್ ಮೋಷನ್ದು ಏನಾದ್ರು ಹಾಕ್ಕೊಡ್ತಾವನೆ ಕುಡಿಬಾರ್ದು ಅನ್ಕೊಂತಾಳೇನೋ ಅಂತ ನೋಡಬೇಕು. ಏನು ಮಾಡ್ತೀನಿ ಅಂದರೆ ಅವಳನ್ನ ಆ ಕಡೆ ನಾನು ಚೆಕ್ ಮಾಡ್ಬಿಟ್ಟು ಆ ಕಡೆ ತಿರುಗಿದಾಗ ಇದನ್ನ ಹಾಕ್ಬಿಡ್ತೀನಿ. ಆದ್ರೆ ಅವಳಿಗೆ ನೋಡಂಗೆ ಹಾಕ್ಬೇಕು ಇದನ್ನ, ಅದೇ ನಮ್ಗಿರೋದು. ಅವಳು ನೋಡಂಗೆ ಹಾಕಿದ್ರೆ ಅವಳು ಕುಡಿತಾಳೋ ಇಲ್ಲ ಅಂತ ನಾವು ಚೆಕ್ ಮಾಡ್ಬೋದು. ಅದೇ ನಮ್ಗೆ ಮೇನ್ ಇರೋದು. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಮತ್ತು ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ಶ್ವೇತಾ, ಓ ಶ್ವೇತಾ,
ಕೆಲಸ ಮಾಡ್ತಿಲ್ಲ
ಬಾಯ್ ಬಿಸಾಕ್ಬಿಡ ನೀನು. ಇವಾಗ ಸ್ಕ್ರೀನ್ ಹೊಡೆದಾಗೈತೆ, ನಾನು ಅಳ್ತಾ ಇದ್ದೀನಿ.
ಇರು, ಆಮೇಲೆ ಕುಡಿತೀನಿ, ತಣ್ಣಗೈತೆ.
ತಣ್ಣಗೈತೆ ಅಂತಾನೆ ಕುಡಿ ಅಂತ ಹೇಳ್ತಾ ಇರೋದು ನಾನು. ಆಮೇಲೆ ಕುಡಿದ್ರೆ ತಣ್ಣಗಿರೋದೆಲ್ಲ ಕೋಲ್ಡ್ ಎಲ್ಲ ಹೋಗ್ಬಿಡ್ತೈತೆ.
ಜಾಸ್ತಿ ತಣ್ಣ.
ತಿರ್ಗಿ ನಮ್ಮ ಮನೆ ಫ್ರಿಜ್ ಇಲ್ಲ ತಾನೆ, ಓ ತಿರ್ಗಿ ಅಂಗಡಿಯಾಗ ಹಣ ಈ ಗ್ಲಾಸ್ನ ಫ್ರಿಜ್ ಒಳಗಡೆ ಇಟ್ಬಿಟ್ಕೊಡೋಣ, ತಣ್ಣಗಾದ್ಮೇಲೆ ತಗೊಂಬಂದು ಕುಡಿತೀನಿ ಅಂತ ಹೇಳಕತ್ತೈತಾ?
ಏಯ್, ಅಲ್ಲಿ ಜುಮ್ಮ ಜುಮ್ಮ ಅಂತದ ಒಂಚೂರು ಕಮ್ಮಿ ಆಗಲಿ ಇರು.
ಏ ಏ ಏನಾಗೈತೆ ನಿನ್ ಕೈ ಮುಖೇಶ್, ಆ ಥರ ಮಾತಾಡ್ತಾ ಇದೆಯಾ? ನಿನ್ ಕೈ ಮುಖೇಶ್ ಆ ಥರ ಮಾತಾಡ್ತಾ ಇದೆಯಾ?
ನೀನು ಕುಡಿ.
ನಾನ್ಕು ತಗೊಂಬಂದಿದ್ದೀನಮ್ಮ, ನಿನ್ ಕೊಬ್ಬಳಿಕೆ ಅಲ್ಲ. ನಾನೇನು ಅಷ್ಟು ದೊಡ್ಡ ಸ ಇದಲ್ಲ.
ಹೌದು, ಯಾವತ್ತೂ ತಗೊಂಬಂದು ಗ್ಲಾಸಾಗ ಕೊಡ್ತಾ ಇರಲಿಲ್ಲ, ಇವತ್ತೇನು ಗ್ಲಾಸಾಗ ಕೊಟ್ಟಿದ್ಯಾ?
ಏನೋ ಕೆಲಸ ಮಾಡ್ತಾ ಇದೀಯಾ, ಇದನ್ನ ಕುಡಿದ್ರೆ ಶಕ್ತಿ ಬರ್ತದೆ ಅಂದ್ಬಿಟ್ಟು ಸ್ವಲ್ಪ ಸ್ಪ್ರೈಟ್ ತಗೊಂಬಂದು ಕೊಟ್ಟರೆ, ಮ ಮಧ್ಯಾಹ್ನ ತಿಂದಿದೆಯಲ್ಲ ಚಿಕನ್ನು, ಅದು ಸ್ವಲ್ಪ ಸರೋತೈತೆ ಅಂದ್ಬಿಟ್ಟು ಸ್ಪ್ರೈಟ್ ತಗೊಂಬಂದೆ ಅಷ್ಟೇ. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾನು ತಗೊಂಬರಲ್ಲ, ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾನು ತಗೊಂಬರಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅದು ಇದು ಇದು ಅದು ಅಂತ ಸುಮ್ಮನೆ ಆಮೇಲೆ
ನೋಡು ನೋಡು, ಅಲ್ಲೊಂದೈತೆ ನೋಡು ಹುಳ, ಅಲ್ಲೊಂದೈತೆ ನೋಡು ಹುಳ,
ಎಲ್ಲ ಎಲ್ಲ
ಅಲ್ಲೊಂದೈತೆ ನೋಡು, ಅಲ್ಲೊಂದೈತೆ ನೋಡು ಹುಳ, ಅಲ್ಲೊಂದೈತೆ ನೋಡು, ಅಲ್ಲೊಂದೈತೆ ನೋಡು ಹುಳ.
ಎಲ್ಲ ಎಲ್ಲೈತೆ?
ಅಲ್ಲೊಂದು ಇದ್ದಂಗಿತ್ತು, ಅವಾಗೆ ಹೋದಂಗಿತ್ತು, ಅದನ್ನೇ ನೋಡ್ದಂಗಿತ್ತು ನಂಗೆ. ಅವಾಗೆ ಅಲ್ಲಿ ಇತ್ತಲ್ಲ ಹುಳ ಒಂದು, ಅದೇ ಹೋದಂಗಿತ್ತಲ್ಕ.
ಎಲ್ಲೈತೆ?
ಅಲ್ಲೇ ಇತ್ತು ಹುಳ, ಇವಾಗ ನೋಡಿದೆ ನಾನು,
ಕಾಣಿಸಿಲ್ಲ.
ಇತ್ತು, ನಾನು ನೋಡಿದೆ. ಇವಾಗ ಅಲ್ಲೊಂದು ನೋಡ್ದಾಗ್ದಲ್ಲ, ಅದ್ರ ಮರಿನೇ ಇರ್ಬೇಕು ಅದು ಮೋಸ್ಟ್ಲಿ. ಅದು ನಿಜಲ್ಲೂ ನೋಡಿದೆ,
ಮೇಲೆ ಹೋಗಿ ಹೋಗಿ ನೋಡಿದ್ದೆ ಮರಿಗಿರಿ ಅಂತ.
ನಿಜಲ್ಲಿ ನೋಡಿದೆ, ಅಲ್ಲಿ ಇದ್ದಂಗಿತ್ತು, ಅದಕ್ಕೆ ಹೇಳ್ದೆ. ಅಯ್ಯ ಕುಡಿ, ಬೇಗ ಬೇಗ ಕುಡ್ದಾಕು.
ಅದೇನೇನು ಹೇಳ್ತೀಯ? ಕುಡಿತೀನಿ ಇರು. ಅಲ್ಲ
ಅದು ಕೋಲ್ಡ್ ಎಲ್ಲ ಹೋಗ್ಬಿಡ್ತೈತೆ ನೋಡು, ಕೋಲ್ಡ್ ಎಲ್ಲ ಹೋಗ್ಬಿಡ್ತೈತೆ ಚೆನ್ನಾಗಿ ನೋಡು, ಕೋಲ್ಡ್ ಎಲ್ಲ ಹೋಗ್ಬಿಡ್ತೈತೆ.
ಇನ್ನೂ ಐ ಇನ್ನೂ ಕೋಲ್ಡ್ ಐತಿರು. ಅಲ್ಲೂ ಸೆನ್ಸಿಟಿವ್ ಜಾಸ್ತಿ, ನಂಗೆ ಕೈರು ಕುಡಿತೀನಿ. ಆಯಿತು ಬಿಡಪ್ಪ, ದೊಡ್ಡ ಮಹಾಶೈ ನೀನು.
ಬಕ್ರಾನೇ ನೀನು ಮಾಡೋದು. ಬಕ್ರ ಯಾರು ಯಾರನ್ನ ಮಾಡ್ತಾರಂತ ಫ್ಯೂಚರಾಗ ಯಾರು
ಅವಳೇನಾ ಅದ ಹುಳ?
ಅದ ಫ್ಯೂಚರಾಗ ಯಾರು
ಹಾಂ, ಅವಳೇನಾ ಅದ ಹುಳ?
ಅದ
ಹಾಂ,
ಇವಾಗ ತಾನೇ ಹೊಡೆದಾಗಿದ್ದೀನಿ ನಾವು ಹುಳನ.
ಅದೇ ಹುಳ ಅಂತೆಲ್ಲ ಹೇಳ್ತಾ ಇರೋದು, ಆ ಥರದ್ದೇ ಹುಳ ಅಂತ.
ಆ ಥರದ್ದು ಅಂತನಾ? ಮತ್ತೆ ಇದನ್ನ ಹೊಡೆದಾಕುವ.
ಹೊಡಿ ನೀನೇ, ನಾ ಐದು ಸಲಲ್ಲ ಬರಲಿ ಇರು, ಕೆಳಕ್ಕ ಹೊಡಿತೀನಿ.
ಹ್ಮ್ ಹ್ಮ್
ನಿಂಗೆ ಕುಡಿ, ನಂಗೇನೋ ಸೆನ್ಸಿಟಿವ್ ತಾನೇ, ನಿಂಗೆ ಕುಡಿಯೋಕೇನು?
ನಾನು ನಿಂಕೋಸ್ಕರ ತಂದಿರೋದು, ನೀನ್ ಕುಡ್ದಾದ್ಮೇಲೆ ನಾನು ಕುಡಿತೀನಿ, ನನ್ಗೇನಿಲ್ಲ ದೊಡ್ಡದು.
ಬಾ ಕುಡಿತೀನಿ ಕುಡಿ. ನಂಗಾದರೆ ಸ್ವಲ್ಪ ಅಲ್ಲೂ ಸೆನ್ಸಿಟಿವು, ನಿಂಗಿಲ್ಲ ಅಲ್ಲ, ನಿನ್ನ ಧೈರ್ಯ ಕುಡಿ, ಕೋಲ್ಡ್ ಇರೋದಾ?
ಸರಿ, ಅಲ್ಲಿ ಚಕ್ಲಿ ಏನಾನ ಎತ್ಕ, ಚಕ್ಲಿ ಏನಾನ ಇದ್ರೆ ಹಂಗೆ ಎತ್ಕೊಂಬಿಡೋಣ.
ಚಕ್ಲಿನಾ? ಚಕ್ಲಿನಾ? ಚಕ್ಲಿ ಇಲ್ಲೇ.
ಹಾಂ,
ಹ್ಞೂ, ಚಕ್ಲಿ ಇಲ್ಲ.
ಆಚೆ ಯಾರೋ ಓಡಾಡ್ತಾರ ಥರ ಸೌಂಡ್ ಬರ್ತೈತೆ ಅನ್ಕ.
ಇಲ್ಲ
ಆಚೆ ಯಾರೋ ಓಡಾಡ್ತಾರ ಥರ ಸೌಂಡ್ ಬರ್ತೈತೆ ಅನ್ಕ.
ಇಲ್ಲ.
ಕುಡಿ ಕುಡಿ ಓಲಿ ಇವಕ್ಕೋಸ್ಕರ ಸ್ಪ್ರೈಟ್ ತಗೊಂಬಂದ್ರೆ ಎಲ್ಲ ಹಾಳು ಮಾಡ್ತಾರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಒಬ್ಬ ಮೊಬೈಲಲ್ಲಿ.
ಸರಿ, ನಂಗೂ ಬೇಡ ನಿಂಗೂ ಬೇಡ. ಓಯ್, ಇಬ್ರು ಒಟ್ಟಿಗೆ ಕುಡಿಯೋಣ?
ಹಾಂ ಏ ಕುಡಿತೀನಿ ನಾನು, ನೀನು ಕುಡಿ. ನಾನು ಕುಡಿತೀನಿ, ಕುಡಿ. ನಿಂಕೋಸ್ಕರ ತಂದಿರೋದು.
ನೀನು ಕುಡಿ ಫಸ್ಟು, ನೀನು ಕುಡಿ ಫಸ್ಟು.
ನಾನು ಕುಡಿತೀನಿ, ನೀನು ಕುಡಿ ಫಸ್ಟು. ನಿಂಕೋಸ್ಕರ ತಂದಿರೋ ಜ್ಯೂಸು, ನಂಗೋಸ್ಕರ ಎಲ್ಲ ತಂದಿರೋದು.
ಯಾಕೆ ನಾನೇ ಫಸ್ಟ್ ಕುಡಿಬೇಕು, ನೀನು ಯಾಕೆ ಕುಡಿಬಾರ್ದು?
ಇವಾಗ ನಾನೊಂದು ಹೇಳ ನಿಂಕ, ಜ್ಯೂಸು ನಂಗೆ ಇವಾಗ ಕುಡಿಯೋಕೆ ಮನಸ್ಸಿಲ್ಲ, ಸರಿನಾ?
ತಂದೋನು ಯಾರು?
ನಾನು ತಂದಿರೋದು ನಿನಗೋಸ್ಕರ. ನಾನು ಇವಾಗ ನಾನು ಕುಡಿಯೋಣ ಅಂತ ಬಂದೆ.
ಏಯ್ ಸರಿ.
ಇವಾಗ ನಾನು ಕುಡಿಯೋಣ ಅಂತ ಹಾಕಿ ಇಬ್ಬರಿಗೂ ಹಾಕೊಂಡು ತಗೊಂಬಂದೆ, ಸರಿನಾ?
ಹ್ಞೂ
ಇವಾಗ ನೀನು ನೋಡ್ತಾ ಇರೋರೆ ನೀನು ಜಾಸ್ತಿ ಕೆಲಸ ಮಾಡಿಬಿಟ್ಟಿದ್ದೆ ಅಲ್ಲಿ. ನಾನು ಕುಡಿಯೋಕೆ ಮನ್ಸು ಬರ್ತಾ ಇಲ್ಲ, ನಾನು ಕುಡಿಯೋಕೆ ಮನ್ಸು ಬರ್ತಾ ಇಲ್ಲ.
ಅಲ್ಲಿಂದ ತರೋ ಕುಡಿಯಕ್ಕೆ ಮನ್ಸಿತ್ತು, ಇಲ್ಲಿ ಕಿತ್ತಾದ್ಮೇಲೆ ಕುಡಿಯಕ್ಕೆ ಮನ್ಸಿಲ್ಲ ನಿಂಕ?
ಆ ಥರ ಎಲ್ಲ ಹೇಳ್ತಾರದು. ನೀನು ಜಾಸ್ತಿ ಕೆಲಸ ಮಾಡಿದ್ಯಲ್ಲ, ಕೆಲಸ ಮಾಡಿ ನನಗೆ ಬೇಜಾರಾಗ್ತೈತೆ, ಪಾಪ ಹೋಲಿ ಬಿಡು ಅವಳೇ ಕುಡೀಲಿ ಅಂತ ನಂಗೆ.
ನೀನು ಕುಡಿ, ನಾನು ಆಮೇಲೆ ಕುಡಿತೀನಿ.
ಏನಕ್ಕೆ ಹಂಗಾಡ್ತಾ ಇದೆಯಾ ಒಂದು ಚಿಕ್ಕ ಸ್ಪ್ರೈಟ್ ಕುಡಿಯಾಗ?
ನೀನು ಕುಡಿಯಾಕೇನು?
ಏ ಅವಾಗ ಕುಡಿಯಂಗಿದ್ರೆ ಅವಾಗೇ ಕುಡಿತಾ ಇದ್ದೆ ನಾನು.
ಯಾಕೆ ಕುಡಿತಾ ಇಲ್ಲ ಅಂತ ನಾನು ಹೇಳ?
ನೀನು ಅವೆಲ್ಲ ಬೇಡ,
ನಾನು ಹೇಳ ಬೇಡ,
ನಾನು ಒಂದು ಹೇಳ್ತೀನಿ ನೋಡು.
ನಾನು ಒಂದು ಹೇಳ್ತೀನಿ ಕೇಳು.
ನೀವು ಒಂದಲ್ಲ ಏನು ಹೇಳ್ಬೇಡ, ನೀವು ಒಂದಲ್ಲ ಏನು ಹೇಳ್ಬೇಡ.
ನನ್ನ ಹತ್ರ ಅಷ್ಟೆಲ್ಲ ಬೇಡ. ಇವಾಗ ಏನು ಮಿಕ್ಸ್ ಮಾಡಿದೆ ಹೇಳು. ದಿನ ಏನು ಮಾಡ್ತಾ ಇದೀಯ?
ನಾನು ಏನು ಮಿಕ್ಸ್ ಮಾಡಿಲ್ಲ ಅದ್ರಾಗ.
ನಾನು ನಿದ್ದೆ ನಾನು ನಿದ್ದೆ ಹೋದ್ಮ್ಯಾಕೆ ಏನು ಮಾಡ್ತಾ ಇದೀಯ ರಾತ್ರಿ ಹೊತ್ತು ಹೇಳು.
ನಾನು ನಿದ್ ನೀನು ನಿದ್ದೆ ಹೋದ್ಮೇಲೆ ನಾನೇನು ಮಾಡ್ತೀನಿ?
ನಿದ್ದೆ ಹೋಗೋ ಅದೇನಾಗಿ ಕೊಡ್ತೀಯ ನಂಗೆ ಗೊತ್ತಿಲ್ಲ.
ನೀನು ನಿದ್ದೋದ್ಮೇಲೆ ನಾನೇನು ಮಾಡ್ತೀನಿ ಗೊತ್ತಾ?
ನಿದ್
ಎದ್ದೊಳ್ತೀನಿ ಕ್ಲೀನಾಗ, ಓದ್ತೀನಿ, ಒಂದು ಬಾ ಒಂದು ಗ್ಲಾಸಲ್ಲಿ ನೀರು ಎತ್ಕೊಂತೀನಿ, ಎತ್ಕೊಂಡು ಕ್ಲೀನಾಗಿ ಕುಡಿದ್ಬಿಟ್ಟು ಬಂದು ಮನೆಗೆ ಮನೆಗೆ ಹತ್ತೀನಿ. ಮನೆಗೆ ತಾನೇ ಕುಡಿಯೋದು ನಾನು. ನಾನು ನೋಡು ಎಲ್ಲೆಲ್ಲೋ ಓದ್ತಾ ಇದ್ದೀನಿ, ಎಲ್ಲೆಲ್ಲೋ ಡ್ರೀಮ್ ಗೊತ್ತಲ್ಲ
ನೀನು ಎಲ್ಲೆಲ್ಲೋ ಓದ್ತೀಯ, ಯಾರು ಗೊತ್ತು? ನೀನು ಎಲ್ಲೆಲ್ಲೋ ಓದ್ತೀಯ, ಯಾರು ಗೊತ್ತು?
ಗೊತ್ತಲ್ಲ. ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಬಾರ್ದು ನನ್ನ ಹತ್ರ ನೀನು.
ಮತ್ತೇನು ಮಾಡ್ತಾ ಇದೀಯ ಹೇಳು? ಏನು ಮಿಕ್ಸ್ ಮಾಡಿದ್ದು ಇವಾಗ?
ನಾನೇನು ಮಿಕ್ಸ್ ಮಾಡಿದೆ?
ಮಿಕ್ಸ್ ಮಾಡ್ದವ್ನು ನಿನಗೆ ಗೊತ್ತು.
ಒಪ್ಪೋ ಒಪ್ಪೋ ಎಂಥ ಸತ್ಯ ಹರಿಶ್ಚಂದ್ರ ತುಂಡು ನಾನು, ಕೊನೆಯ ತುಂಡು ನಾನು.
ಮುಚ್ಚು ಬಾಯಿ. ಹ್ಞೂ, ಸತ್ಯ ಹರಿಶ್ಚಂದ್ರ ಮೊಮ್ಮಗನು ಅಂತ ಫೋರ್ಸ್ ಕೊಟ್ಬಿಡ.
ನನ್ನನ್ನು ಯಾರನ್ನ ಡೌಟ್ ಬೀಳ್ತಾರಾ?
ಏಯ್ ಮಾಂಸ ಕುಡಿ.
ಕುಡಿ ಬಾ ನೀನು. ಮಿಕ್ಸ್ ಮಾಡಿಲ್ಲ ತಾನೇ?
ಏನು ಹಂಗಾಡ್ತೀಯ?
ಮಿಕ್ಸ್ ಮಾಡಿಲ್ಲ ತಾನೇ? ಕುಡಿ.
ನಾನೇನು ಮಿಕ್ಸ್ ಮಾಡಿಲ್ಲ.
ಮಿಕ್ಸ್ ಮಾಡಿದ್ಯಾ? ಮಿಕ್ಸ್ ಮಾಡಿದ್ಯಾ? ನಾನೇ ನೋಡಿದ್ದೀನಿ.
ಮಿಕ್ಸ್ ಮಾಡಿದ್ರೆ ಗೊತ್ತಾಗಲ್ಲ, ಸ್ಪ್ರೈಟ್ ತಾನೇ.
ಸರಿ, ನಂಗೂ ಬೇಡ ನಿಂಗೂ ಬೇಡ, ಅದು ಸ್ಪ್ರೈಟೆ.
ಹಾಂ,
ಒಂದೇ ಸರಿ ಅಟ್ ಎ ಟೈಮು ನೀನು ನಾನು ಇಬ್ಬರು ಕುಡಿಯೋಣ.
ಅಟ್ಟೆ ಟೈಮು. ಫಸ್ಟ್ ನೀನು ಸ್ವಲ್ಪ ಇಷ್ಟು ಕುಡಿ, ಆಮೇಲೆ ನಾನು ಇಷ್ಟು ಸ್ವಲ್ಪ ಕುಡಿ. ನಾನು ಏನು ಆಗ್ತಾ ಇಲ್ಲ ಅಂತ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಕುಡಿ. ಹಾಕಿದ್ಯಾ?
ಸುಮ್ಮನೆ ಸುಮ್ಮನೆ ನನ್ನ ಡೌಟ್ ಬೀಳ್ಬೇಡ.
ಕುಡಿ. ಹಾಕಿದ್ಯಾ? ಹಾಕಿದ್ಯಾ?
ಏನಾಗ್ದೆ? ನಿನ್ನ ಹತ್ರ ಸಾಕ್ಷಿ ಆಯ್ತಾ?
ಹಾಕಿದ್ಯಾ?
ನಿನ್ನ ಹತ್ರ ಸಾಕ್ಷಿ ಆಯ್ತಾ ಹಾಕಿರೋದು?
ಹಾಕಿದ್ಯಾ? ಹಾಕಿದ್ಯಾ?
ನಿನ್ನ ಹತ್ರ ಸಾಕ್ಷಿ ಆಯ್ತಾ ನಾನು ಹಾಕಿರೋದು?
ಹಾಕಿದ್ಯಾ? ಹಾಕಿದ್ಯಾ? ಇನ್ನು ನಿನ್ ಜೋಬಗೆ ಕೊಡಿ ಬಾಯಲ್ಲಿ.
ಏನು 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 ಹೇಳು, ಏನು? ಲೇಡೀಸು ಮನ್ ಇದು ಅದೇನಂತಾರೆ, ಹೆಂಗಸರು ಗಂಡಸರು ಜೋಬ್ನ ಚೆಕ್ ಮಾಡಬಾರ್ದು. ನಾವು ನಿಮ್ಮ ಏಜ್ ಕೇಳಲ್ಲ, ಗಂಡಸರು ಅದೇನಾದ್ರು ಸಂಬಳ ಚೆಕ್ ಮಾಡಬಾರ್ದು.
ಹ್ಞೂ ಹ್ಞೂ ಕೊಡು. ಏನಿದು? ಏನಿದು?
ಅದು ಪೇಪರು ಅವಾಗ ಯಾರ್ದೋ ಫೋನ್ ಅವಾಗ ಯಾರ್ದೋ ಫೋನ್ ನಂಬರ್ ಬರ್ಕಣಕ್ಕೆ ಎತ್ಕೊಂಡೆ.
ಖಾಲಿ ಪೇಪರ್ ಎಲ್ಲ ಎಲ್ಲ ಫೋನ್ ನಂಬರ್ ಇಲ್ಲ, ಎಲ್ಲ ಫೋನ್ ನಂಬರ್ ಇಲ್ಲ, ಒಂದು ಚುಕ್ಕೇನೂ ಇಲ್ಲ ಇದ್ರ.
ಹಾ, ಹೇಳೋದು ಕೇಳಿಸ್ಕೆ ಫುಲ್ಲಾಗಿ.
ಏ ಬೇಡ, ಮಾತು ಬೇಡ, ಕುಡಿ ತಗೋ, ಕುಡಿ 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 ಫಸ್ಟ್, ಕುಡಿ ಫಸ್ಟ್,
ನನ್ನ ನಾನು ಇನ್ನೂ ಫುಲ್ ಹೇಳಿಲ್ಲ. ಇರು ಇರು, ನಾನು ಫುಲ್ ಇನ್ನೂ ಹೇಳಿಲ್ಲ. ಕೊಡಿಲ್ಲ ಒಂದು ನಿಮಿಷ, ಪೇಪರ್ ಕೊಡಿಲ್ಲ ಒಂದು ನಿಮಿಷ, ಹೇಳ್ತೀನಿ ಕೊಡು. ಪೇಪರ್ ಹರ್ಕೊಂಡು ನಾ ಫೋನ್ ನಂಬರ್ ಬರೆಯೋಕ ಏನಾಯ್ತು ಗೊತ್ತಾ? ಅವನೇನು ಅಂದ್ಬಿಟ್ಟ, ಅಣ್ಣ ನಾನು ನಿಂಗೆ ಮೆಸೇಜ್ ಮಾಡ್ಬಿಡ್ತೀನಿ ವಾಟ್ಸಪ್ಪಾಗ, ಏನು ಬರ್ಕೊಂಬಿಡ್ರಿ ಬಿಡ್ರಿ ಅಂತ. ಇನ್ನು ಹರ್ಕೊಂಡಿರೋದು ಇನ್ನೇನು ವೇಸ್ಟ್ ಅಂತ ಬಿಟ್ಟು ಹಂಗೆ ಜೋಬಾಗಿ ಇಟ್ಕೊಂಡು ಹಂಗೆ ಮರ್ತೋಗ್ಬಿಟ್ಟಿದ್ದೀನಿ. ಅದು ಜೋಬಾಗೆ ಉಳ್ಕೊಂಬಿಟ್ಟೈತೆ ಪೇಪರ್.
ಸುಮ್ಮನೆ ಕುಡಿ ಕುಡಿ.
ಸರಿ ಇವಾಗ ಕುಡ್, ಸರಿ ನೀನು ಕುಡಿ, ನಾನು ಕುಡಿತೀನಿ.
ಅದನ್ನೇ ನಾನು ಹೇಳ್ತಾ ಇರೋದು, ಅಟ್ ಎ ಟೈಮ್ ಇಬ್ರು ಕುಡಿಯೋಣ ಅಂತ.
ಹ್ಞೂ ಸರಿ ಕುಡಿ.
ಕೇಳಿಸ್ಕೊ.
ಇರು ಇರು, ಎರಡು ಯಾವುದು ನೋಡ್ಕೊಂತೀನಿ ಇರು. ಎರಡು ಕರೆಕ್ಟಾಗಿ ಐತೆ, ಏನೂ ಆಗಿಲ್ಲ ಇದ್ರಾಗ. ಸ್ಪ್ರೈಟು ಕ್ಲೀನ್ ಗೊತ್ತಾಗ್ಬಿಡ್ತೈತೆ ನೋಡು.
ಸ್ಪ್ರೈಟನ್ನೇ ಕೊಡು.
ಸ್ವಲ್ಪ ನೊರೆ ಐತೆ ಒಂದ್ರಾಗ. ಇದು ಬೇಡ, ಇತ್ತಾಗ ಇದು ಕುಡಿ, ಇದು ಕುಡಿ ನೀನು.
ಬಿಡೋದು ಬಿಡೋದು
ಸರಿ ಕುಡಿ, ಸರಿ ಕುಡಿ, ನೀ ಕುಡಿ. ಒಂದು ಹಿಂಗೆ ಎತ್ತಬೇಕು, ಡೈರೆಕ್ಟ್ ಎತ್ತಬೇಕು.
ಕುಡಿ ಕುಡಿ.
ನೀನು ಕುಡಿ.
ಹ್ಞೂ, ನಾನು ಕುಡ್ತೀನಿ, ನೀನು ಕುಡಿ. ಕುಡಿ ಕುಡಿ.
ನಿಜ ಹೇಳೇನು ಮಾಡಿದ್ದು?
ಏನು ಇವಾಗ ಹೇಳ್ದಿದ್ದಾನೆ ಕುಡಿ ಅಂತ ಹೇಳ್ದ.
ಇದು ನೀನು ಕುಡಿ, ನಂಗೆ ಬೇಡ ಬೇಡ ಅಂದರೆ ಬೇಡ.
ನನಗೆ ಇದು ಯಾಮಾರಿಸ್ಬೇಡ ನೀನು. ನಾನು ಇವಾಗ ಕುಡ್ದಿದ್ದೀನಿ, ಕುಡಿ ಇವಾಗ.
ನೀನೇನೋ ಹಾಕಿದ್ಯಾ, ನಂಗೆ ಬೇಡ.
ಇಲ್ಲ, ನಾನೇನು ಹಾಕಿಲ್ಲ.
ಸಾಯಿಸ್ಬಿಟ್ರೆ ಆಮೇಲೆ ನೀನು ಸಾಯಿಸ್ಬಿಟ್ಟು ಇನ್ನೊಬ್ರನ್ನ ಮದುವೆ ಆಗ್ಬಿಟ್ರೆ ನೀನು?
ನನ್ನಾಳೆ ಸರ್. ಏ ಈ ಥರ ಎಲ್ಲ ಯೋಚನೆ ಮಾಡ್ಬೇಡ, ಕುಡಿ.
ಹ್ಞೂ ಬೇಡ
ಇವಾಗ ನಾನು ಕುಡಿಸ್ದೆ ನೀನು ಮತ್ತೆ
ಬೇಡ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ. ನೀನು ಕುಡ್ದು ಒಂದು ಐದು ನಿಮಿಷ ಆಗಲಿ, ಆಮೇಲೆ ನಾನು ಕುಡಿತೀನಿ. ಆಮೇಲೆ ಇಬ್ರಿಗೂ ಏನಾದರೂ ಆಗ್ಬಿಟ್ಟು ಮಲ್ಕೊಂಡ್ರೆ ಇಬ್ಬರು ಆಮೇಲೆ ಇಲ್ಲೇ ಸತ್ತೋಗ್ಬೇಕಾತೈತೆ.
ಹಂಗಾರೆ ಕುಡಿಬಾರ್ದಾಯ್ತು. ನಾನು ಇವಾಗ ನಿನ್ನ ನಂಬಿ ನಾನು ಮೋಸ ಹೋದೆ, ನಿನ್ನ ನಂಬಿ ನಾನು ಮೋಸ ಹೋದೆ.
ಹಾಂ ಹಾಂ ನನ್ನನ್ನು ನಂಬಿ ನೀನು ಮೋಸ ಹೋಗಿದ್ಯಾ?
ಗೊತ್ತಾತೈತೆ ಗೊತ್ತಾತೈತೆ, ನಿನ್ನ ನಂಬಿ ಇವಾಗ ನಾನು ಮೋಸ ಹೋದೆ.
ಐದು ನಿಮಿಷ,
ಕುಡಿ ಅಂತ ಹೇಳ್ಬಿಟ್ಟು ನಂಗೆ ಕ್ಯಾಮಾರ್ಸ್ಬಿಟ್ಟು ನಂಗೆ ಕುಡಿಸ್ಬಿಟ್ಟು ನೀನು ಕುಡಿದಿದ್ದೆ ಹಂಗೆ ಇದೆಯಲ್ಲ,
just five minutes, five minutes ಹಂಗೆ ಮಾತಾಡ್ತೆ, ಮಿನಿಟ್ಸ್ ಹಂಗೆ ಮಾತಾಡ್ತೆ.
ಏನೂ ಆಗಿಲ್ಲ. ಈ ನಾಟ್ಕೊಳ್ಕೆ ಅಂತ ಇದಿಲ್ಲ ನೋಡು.
ನಿಂಕ.
ನಾನು ಎಷ್ಟು ಕುಡ್ದಿದ್ದೀನಿ, ನೀನು ಎಷ್ಟು ಕುಡ್ದಿದ್ಯಾ? ನನಗೇ ಯಾಮಾರಿಸ್ತೀಯ ನೋಡ್ದಾ.